Belagavi ಜಿಲ್ಲೆಯ ಗೋಕಾಕ ಮತಕ್ಷೇತ್ರದಲ್ಲಿ ಅಶೋಕ ಪೂಜಾರಿಗೆ ಎಷ್ಟು ಅಗ್ನಿ ಪರೀಕ್ಷೆಗಳು, ಎಷ್ಟು ಆನೆ ಪ್ರಮಾಣ ಪತ್ರಗಳು, ಎಷ್ಟು ಅವರಿಗೆ ಒತ್ತಡ ಪ್ರಭಾವಗಳು, ಯಾರು ಹೇಳ್ಬೇಕ್ರಿ? ಅಶೋಕ ಪೂಜಾರಿ 4 ಸಾರಿ ಶಾಸಕ ಸ್ಥಾನಕ್ಕೆ ಸಲುವಾಗಿ ಸ್ಪರ್ಧೆ ಮಾಡಿ ಸೋತಾರ. ಆದರೆ ಈ ಹಿಂದೆ ಕಳೆದ ಚುನಾವಣೆಯಲ್ಲಿ ಅವರ ತಮ್ಮ ಮನೆಯ ಜಗಲಿಯ ಮೇಲೆ ನೀರು ಸುರಿದುಕೊಂಡು ಆನೆ ಪ್ರಮಾಣ ಮಾತ್ರ ಮಾಡಿದರೂ ಸಹಿತ ಮತದಾರರ ಅಶೋಕ ಪೂಜಾರಿಗೆ ಒಲಿಯಲಿಲ್ಲ. ಯಾಕೆ ಅಶೋಕ ಪೂಜಾರಿಗೆ ಶಾಸಕ ಸ್ಥಾನ ಒಲಿವಾತು? ಇದೊಂದು ಯಕ್ಷ ಪ್ರಶ್ನೆ. ಯಾಕೆ ಅವ್ರ ಹಣೆ ಬರದಾಗ ಬರದೇ ಇಲ್ಲರು? ಎಷ್ಟು ಪ್ರೀತಿಯಿಂದ ಜನ ಅವರನ್ನು ಮಾತಾಡಿಸ್ತಾರ. ಅವರು ಯಾವುದೇ ಸಭೆ ಸಮಾರಂಭ ಆಗಲಿ, ಸುಖ ದುಃಖ ಆಗಲಿ, ಮದುವೆ ಸಮಾರಂಭ ಆಗಲಿ, ಪ್ರತಿಯೊಂದು ಮನೆಯಲ್ಲಿ ಯಾವುದೇ ಒಂದು ಅಪಘಾತ ಆಗಿ ಸಹಿತ ತೊಂದರೆಗೀಡಾದ ಮನೆಗೆ ನೇರವಾಗಿ ಭೇಟಿ ಕೊಟ್ಟು ದುಃಖ ದುಮ್ಮಾನ ಸುಖ ದುಃಖ ವಿಚಾರ ಮಾಡುವಂಥ ಈ ಅಶೋಕ ಪೂಜಾರಿಗೆ ಶಾಸಕ ಸ್ಥಾನ ಯಾಕೆ ಒಲಿವಾತು? ಇದೊಂದು ದೊಡ್ಡ ಮಹಾ ಚರ್ಚೆ ಆಗೈತಿ ಗೋಕಾಕ ತಾಲೂಕಿನಾಗಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ. ಭಾರತೀಯ ಜನತಾ ಪಕ್ಷದವರು ಟಿಕೆಟ್ ಕೊಟ್ಟರು ಸಹಿತ ಸೋಲು, JDS ಪಕ್ಷದ ಟಿಕೆಟ್ ಕೊಟ್ಟರು ಸೋಲು, ಈಗ ಕಾಂಗ್ರೆಸ್ ಪಕ್ಷದ ಟಿಕೆಟ್ ತೆಗೆದುಕೊಂಡು ಇನ್ನು ಮನೆ ಮನೆ ಅಡ್ಡಾಡಕತ್ತಾರ, ಅವ್ರ ಮೇಲೆ ಆರೋಪ ಪ್ರತ್ಯಾರೋಪಗಳು ಮಾಡಾಕತ್ತಾರ. ಚುನಾವಣೆ ಇರುವುದು 4 ದಿವಸ ನಂತರ ಇರುವಕ್ಕಿಂತ ಮುಂಚಿತ ಹೋಗಿ ಮತ್ತೆ ಅವರು ಇವ್ರನ್ನ ಭೇಟಿ ಮಾಡಿ ಇವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರ. ಅವರು ಮಂಜುನಾಥ ಮಹಾಸ್ವಾಮಿಗಳ ಹತ್ತಿರ ಹೋಗಿ ಅಲ್ಲಿ ಆನೆ ಪ್ರಮಾಣ ಮಾಡಬೇಕಂತ ತಕ್ಷಣ ನೂರಾರು ವಾಹನಗಳ ತೆಗೆದುಕೊಂಡು ಹೋಗ್ತಾರ್ರಿ. ಇದು ಮಂಜುನಾಥ ಮಹಾಸ್ವಾಮಿ ಒಂದು ಶಕ್ತಿಯುತ ಒಂದು ದೇವತೆ. ಅಲ್ಲಿ ಹೋಗಿ ಆನೆ ಪ್ರಮಾಣ ಮಾಡಬೇಕು. ಆ ಆನೆ ಪ್ರಮಾಣ ಮಾಡಿದ ಮೇಲೆ ನಾವು ನಿಮ್ಮನ್ನು ನಂಬುತ್ತೇವೆ ಅಂದಾಗ ತಮ್ಮ ಬೆಂಬಲಿಗರನ್ನ ಕರ್ಕೊಂಡು ಹೋಗಿ ಅದನ್ನೂ ಸಹಿತ ಆನೆ ಪ್ರಮಾಣ ಮಾಡಿ ಮರಳಿ ಮತ್ತು ಕ್ಷೇತ್ರಕ್ಕೆ ಬರ್ತಾರ. ಇನ್ನು ಜನ ಯಾವ ನಿರ್ಣಯ ತಗೋತಾರ ನೋಡ್ಬೇಕಲ್ರಿ. ಈ ಪರೀಕ್ಷೆ ಮಾತ್ರ ಅಶೋಕ್ ಪೂಜಾರಿಗೆ ಯಾಕೆ? ಅಶೋಕ್ ಪೂಜಾರಿನ ಬೆನ್ನ ಯಾಕೆ ಹತ್ತೇರಿ? ಯಾಕೆ ಇಷ್ಟು ಅವ್ರಿಗೆ ಹಿಂಸೆ ಕೊಡಾಕತ್ತೀರಿ? ಆ ಆನಿ ಮಾಡ್ರಿ, ಈ ಆನಿ ಮಾಡ್ರಿ, ಯಾಕೆ ಅವ್ರ ಮೇಲೆ ಪ್ರೀತಿ ಕೊಟ್ಟು ಒಂದು ಸಲ ಶಾಸಕ ಮಾಡವಾರಿ ಅನ್ನೋದು ಅಲ್ಲಿ ಗುಸುಗುಸು ಮಾತಾಗಕತ್ತಾವಲ್ರಿ. ಅಲ್ಲಿ ವೋಟ್ ಬ್ಯಾಂಕ್ ಅಶೋಕ್ ಪೂಜಾರಿದು ಒಂದು ಕಟ್ಟಿಟ್ಟ ಬುತ್ತಿ ಐತಿ, ಅದರದ ಮ್ಯಾಜಿಕ್ ಅಂಕವನ್ನು ದಾಟವಾರು. ಈಗ ಕಾಂಗ್ರೆಸ್ ಪಕ್ಷದ ಟಿಕೆಟ್ ತೊಗೊಂಡಾರ ಅಂದಮೇಲೆ ಇನ್ನು ಗೆಲುವಿನ ನಗೆ ಬೀರ್ತಾರೆ ಏನೋ ಅನ್ನೋದು ಇನ್ನೂ ಕುತೂಹಲಕರ ಸಂಗತಿ ಐತಿ ಅಲ್ಲಿ. ಆದರೆ ಒಂದು ಮಾತು ಹೇಳ್ತೀನಿ, ಸ್ವತಃ ಇದೇ ಅಶೋಕ ಪೂಜಾರಿ ತನ್ನ ಸಮಾಧಿಯನ್ನು ತಯಾರು ಮಾಡಿ ಇಟ್ಟಾರ. ಆ ಸಮಾಧಿಯು ಸಹಿತ ಇನ್ನೂ ಹೋಗಿ ನೋಡಬಹುದು ಮತದಾರ ಕ್ಷೇತ್ರದವರೇ, ಗೋಕಾಕದವರೇ, ಬೆಳಗಾವಿ ಜಿಲ್ಲೆಯವರೇ. ಇಂಥ ಒಬ್ಬ ಅದ್ಭುತ ರಾಜಕಾರಣಿ ಗೋಕಾಕದಾಗ ಅದಾನ ಅಂದ ಮೇಲೆ ಅವ ತನ್ನ ಸ್ವಂತ ಸಮಾಧಿ ಸಹಿತ ತಯಾರು ಮಾಡಿ ಇಟ್ಟಾನ. ಯಾವುದೇ ಆಸ್ತಿ ಪಾಸ್ತಿ ನನಗೆ ಅವಶ್ಯಕತೆ ಇಲ್ಲ, ಯಾವುದೇ ಅಕ್ರಮ ಆಸ್ತಿ ಗಳಿಸಿ ನಾನು ಕುಬೇರನಾಗುವುದು ಬೇಡ, ನಾನು ಜನಸೇವೆ ಮಾಡ್ತೀನಿ ಅಂಥೇಳಿ 4 ಸಾರಿ ಹೋದರೂ ಸಹಿತ ಜನ ಮಾತ್ರ ಮನ್ನಣೆ ಕೊಟ್ಟಿಲ್ಲ. ಅಲ್ಲಿ ರಮೇಶ್ ಜಾರಕಿಹೊಳಿ ಬಾವುಟಾನ ಹಾರಿಸ್ಕೋತ ಹೊಂಟಾರ. ಹಾಗಾದ್ರೆ ಇನ್ನು ಬರುವ ಏಪ್ರಿಲ್ ಮೇದಲ್ಲಿ ಚುನಾವಣೆ ನಡೆಯೋದು. ಈ ಅಶೋಕ ಪೂಜಾರಿ ಮೇಲೆ ಎಷ್ಟು ಪ್ರೀತಿ ಕೊಡ್ತೀರಿ, ಏನು ಮತ್ತು ರಮೇಶ ಜಾರಕಿಹೊಳಿಗೆ ಮತ್ತೆ ಸಾವಿರಾರು ಮತಗಳ ಅಂತರದಿಂದ ಆರಿಸಿ ತರ್ತೀರಿ ಅನ್ನೋದು ಈಗಾಗಲೇ ಮನೆ ಮಾತಾಗಿರುವ ಜನಸಂಕಲ್ಪ ಯಾತ್ರೆಯಲ್ಲಿ ಸಾವಿರಾರು ಜನ ತೋರಿಸ್ಕೊಟ್ಟಾರ ರಮೇಶ್ ಜಾರಕಿಹೊಳಿ ತಾಕತ್ತ. ರಮೇಶ ಜಾರಕಿಹೊಳಿ ಯಾವ ರೀತಿ ಎಲ್ಲ ಸಮುದಾಯದವ್ರನ್ನ ಒಂದೇ ವೇದಿಕೆಗೆ ತಗೊಂಡು ಹೊಂಟಾರ ಅಂದ ಮೇಲೆ ಅಲ್ಲಿ ಅಶೋಕ ಪೂಜಾರಿಗೆ ಅನೇಕ ವಿಘ್ನಗಳು ಕಾಡಾಕತ್ತಾವ, ಅನೇಕ ರೋಡ್ ಬ್ರೇಕ್ಗಳನ್ನು ಹಾಕಾಕತ್ತಾರ. ಹಾಗಾದ್ರೆ ಅಶೋಕ ಪೂಜಾರಿಯ ಭವಿಷ್ಯವೇನು, ಅಶೋಕ ಪೂಜಾರಿಯ ಮುಂದಿನ ಗುರಿಯೇನು, ಅಶೋಕ ಪೂಜಾರಿ ಯಾವ ಅಜೆಂಡಾ ತೆಗೆದುಕೊಂಡು ಹೋಗಿ ಇನ್ನು ಮತದಾರ ಹತ್ರ ಹೋಗ್ತಾರ, ಯಾವ ಮಂತ್ರ ತಂತ್ರದೊಂದಿಗೆ ಹೋಗ್ತಾರ, ಅಲ್ಲಿ ಅವರ ವಿರೋಧಿಗಳು ಯಾವ ರಣತಂತ್ರ ಹೆಣ್ಯಾಕತ್ತಾರ, ಇವೆಲ್ಲ ಸಮಗ್ರ ವರದಿಗಳನ್ನ ನಿಮ್ಮ ಮುಂದೆ ಹೇಳಿದ್ದೀನಿ. ಹಾಗಾದ್ರೆ ಅಶೋಕ ಪೂಜಾರಿ ಅಭಿಮಾನಿ ಬಳಗ, ಅಶೋಕ ಪೂಜಾರಿಯ ಅನೇಕ ಅಸಂಖ್ಯಾತ ಬೆಂಬಲಿಗರು ಯಾವ ದಿಸೆಯಲ್ಲಿ ನೀವು ಅಶೋಕ್ ಪೂಜಾರಿಯನ್ನು ಬೆಂಬಲಿಸ್ತೀರಿ, ನನ್ನ ಕಮೆಂಟ್ ಬಾಕ್ಸ್ನ ನಿಮ್ಮ ಅನಿಸಿಕೆ ತಿಳಿಸ್ತೀರಿ. ಹಾಗಾದ್ರೆ ರಮೇಶ ಜಾರಕಿಹೊಳಿ ಇನ್ನು ನಗುವಿನ ಗೆಲೆ ಮುನ್ನುಗ್ಗಾಕತ್ತಾರ, ತುದಿಗಾಲ ಅಂಚಿನ್ಯಾಗ ನಿಂತಾರ, ಅವ್ರ ಬಗ್ಗೆನೂ ನಿಮ್ಮ ಅನಿಸಿಕೆ ತಿಳಿಸಿರಲ್ಲ. ಮುಂದೆ ಮತ್ತೊಂದು ಸಮಗ್ರ ವಿಡಿಯೋ ಗ್ರೌಂಡ್ ರಿಪೋರ್ಟ್ ಗೋಕಾಕ ಮತಕ್ಷೇತ್ರದ 74 ಹಳ್ಳಿದ ಸಂಪೂರ್ಣ ರಿಪೋರ್ಟ್ ಕೊಡ್ತೀನಿ. ಕಾಕಾನ ಕಡಕ ಚಾನಲ, ಭವಿಷ್ಯದ ಚಾನಲ, ಅದನ್ನು ನೋಡ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೇನೆ ರೀ. ನಮಸ್ಕಾರ.
2013ರಲ್ಲಿ, 2018ರಲ್ಲಿ, 2019ರೊಳಗೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಜೆಡಿಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ಬದಲಾದ ಸನ್ನಿವೇಶದೊಳಗೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸೇರ್ಪಡೆಯಾಗಿದ್ದೀನಿ, ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಆಗಿದ್ದೀನಿ. ಆದರೆ ನನ್ನ ಮೇಲೆ ಅವ್ಯಾಹತವಾಗಿ ಒಂದು ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಒಂದು ಅಪಾದನೆ ಮಾಡ್ತಾ ಇದ್ದಾರೆ. ನಾನು ಗೆಲುವಿನ ಹಂತದವರೆಗೆ ಚುನಾವಣೆ ಉಳಿದಿರ್ತೀನಿ. ಕೊನೆಗೆ ವಿಧಾನಸಭಾ ಚುನಾವಣೆ ನನ್ನ ಪ್ರತಿಸ್ಪರ್ಧಿ ಅಭ್ಯರ್ಥಿಗಳಿಂದ ದುಡ್ಡು ತಗೊಂಡ ಕೇಸಿಂದ ಅವರ ಆಯ್ಕೆಗೆ ಅನುಕೂಲ ಆಗುವಂತ ರೀತಿಯೊಳಗ ನಾನು ನನ್ನ ಚುನಾವಣೆ ಪ್ರಕ್ರಿಯೆ ಇರ್ತೈತೆ ಅನ್ನುವಂಥ ವ್ಯವಸ್ಥಿತ ಒಂದು ಗುಲ್ಲನ್ನು ಹಬ್ಬಿಸ್ತಾರೋ, ಒಂದು ಜನರಲ್ಲಿ ಒಂದು ಕಹಿ ಭಾವನೆಯನ್ನು ಮೂಡಿಸುವಂತ ಒಂದು ವ್ಯವಸ್ಥೆ ನಡೆದೈತಿ. ಬಹುಶಃ ವಾಸ್ತವವಾಗಿ ನಾನೊಬ್ಬ ಪ್ರಾಮಾಣಿಕ ರಾಜಕಾರಣಿ, ಹೋರಾಟಗಾರ, ನೈತಿಕ ಮೌಲ್ಯಗಳಿಗೆ ಪೂರಕವಾದಂಥ ರಾಜಕಾರಣಿ. ಅದೇ ಕಾರಣದಿಂದ ನಾನು ಇವತ್ತಿನವರೆಗೂ ಸಹಿತ ನಾನು ಯಾವುದೇ ವಿಧಾನಸಭಾ ಚುನಾವಣೆ ಏನು 4 ಸಲ ಸ್ಪರ್ಧೆ ಮಾಡಿದ್ದೀನಿ, ಆ ಚುನಾವಣೆಗಳಲ್ಲಿ ನನ್ನ ಪ್ರತಿಸ್ಪರ್ಧಿ ಅಭ್ಯರ್ಥಿ ಕಡೆಯಿಂದ ದುಡ್ಡು ತಗೊಂಡ ಕೇಸಿಂದ ಅವರ ಆಯ್ಕೆ ಆಗುವಂಥ ರೀತಿಯೊಳಗೆ ಹೊಂದಾಣಿಕೆ ರಾಜಕಾರಣ ನಾನು ಮಾಡಿಲ್ಲ ಅಂತೇಳಿ ಇವತ್ತು ಬಂದು ನನ್ನ ಸಾವಿರಾರು ಜನ ಕಾರ್ಯಕರ್ತರು ಮುಖಂಡರ ಜೊತೆಗೆ ಇಲ್ಲಿ ಬಂದ ಕೇಸಿಂದ ಇವತ್ತು ಈಗೀಗ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಿಯೊಳಗನ ನಾನು ಪ್ರಮಾಣ ಮಾಡಿದ್ದೀನಿ. ನಾನು ಅಂತ ರಾಜಕಾರಣ ಮಾಡಿಲ್ಲ, ಮಾಡೋದಿಲ್ಲ. ಇವತ್ತು ಅಶೋಕ್ ಪೂಜಾರಿ ಆ ವಿಷಯದೊಳಗೆ ಅಗದಿ ಗಟ್ಟಿ ಅದಾರ.
ಇದು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಯಾರು? ರಮೇಶ್ ಜಾರಕಿಹೊಳಿ ಅವರ.
ಇಲ್ಲ, ಇದನ್ನ ನೋಡಿ, ಇದರಲ್ಲಿ ನಾನು ಇವರೇ ಇವರಂತೆ ನಿಖರವಾಗಿ ಹೇಳಂಗಿಲ್ಲ. ಯಾಕಂದ್ರೆ ಕಾಣದ ಕಣ್ಣು ಕೇಳ್ದ ಕಿವಿ, ಯಾರು ಅಪಪ್ರಚಾರ ಮಾಡ್ತಾರೋ ಯಾರು ಕೇಳ್ತಾರೋ ಅದು ಎಡೆ ಥಿಂಗ್. ಆದ್ರೆ ನನ್ನ ಮನಸ್ಸಿಗೆ ನಾನು ಪ್ರಾಮಾಣಿಕ ಇರಬೇಕಾಗತ್ತೆ. ಇಂಥ ಒಂದು ವ್ಯವಸ್ಥಿತ ಪ್ರಚಾರ ನಡೆದೈತಂದಾಗ ಬಹುಶಃ ನಾನು ಒಂದು ತೀರ್ಮಾನ ತಗೋಬೇಕಾಗತ್ತೆ. ನಾನು ಪ್ರಾಮಾಣಿಕ ಇದ್ರು ಸಹಿತ ಈ ವಿಷಯದೊಳಗೆ ನನ್ನ ಪ್ರಾಮಾಣಿಕ ಅಂತೇಳಿ ಜನರಿಗೂ ಸಹಿತ ನಮಗೆ ನಂಬಿಕೆ ಹುಟ್ಟಿಸುವಂತ ಇದು ನನ್ನ ನಡವಳಿಕೆ ಇರಬೇಕಾಗತ್ತೆ. ಅದೇ ಕಾರಣದಿಂದ ಇವತ್ತು ಸಾಕ್ಷಿ ಪ್ರಮಾಣಕ್ಕೆ ಅಂತಿಮ ಸತ್ಯವಾದಂತ ಶ್ರೀ ಮಂಜುನಾಥನ ಸನ್ನಿಧಿಯೊಳಗನ ನಾನು ಪ್ರಮಾಣ ಮಾಡಿದ್ದೀನಿ.
ನಿಮ್ಗೆ ಅಪಪ್ರಚಾರ ಮಾಡಿದಾರೆ ಅಂತ ಕರೆದಿದ್ದೀರಾ ಧರ್ಮಸ್ಥಳಕ್ಕೆ?
ಇಲ್ಲ ಸರ್, ನಾನು ಇವಾಗ ಹೇಳಿದ್ದು ಸುಮಾರು ಒಂದು ವಾರಕ್ಕೆ ಮುಂಚಿತವಾಗಿ. ನಾನು ಬೆಳಗಾವದಲ್ಲಿ ಪ್ರೆಸ್ ಮೀಟ್ ಕರೆದಿದ್ದ ಒಂದು ವಾರದ ಹಿಂದನೇ ನಾ ಈ ರೀತಿ 6ನೇ ತಾರೀಕು ಮಂಜುನಾಥ ಸನ್ನಿಧಿ ಪ್ರಮಾಣ ಮಾಡ್ತಂತ ಮೊದಲೇ ಹೇಳಿದ್ದೆ, ಒಂದು ವಾರ ಅಡ್ವಾನ್ಸ್.
ಮುಂದಿನ ವಿಧಾನಸಭಾ ಚುನಾವಣೆ ನಿಮಗೆ ಟಿಕೆಟ್ ಆಕಾಂಕ್ಷೆ ಆಗಿದೆ.
ಇಲ್ಲ, ನಾನು
ಒಂದು ವೇಳೆ ಟಿಕೆಟ್ ಕಾಂಗ್ರೆಸ್ ಇಂದ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮುಂದಿನ ನಡೆ ಏನು?
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಅಂತಿಮ ತೀರ್ಮಾನ ತಗೊಳ್ಳೋ ಬಗ್ಗೆ ನಾನು ಏನು ವಿಚಾರ ಮಾಡಬೇಡ. ನನಗೆ ಟಿಕೆಟ್ ಅವಕಾಶ ಕೊಡ್ಬೋದು ಅನ್ನೋಂಥ ಭಾವನೆ ನಂದಾಗಿದೆ.
ಅಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಬೇರೆ ಪಕ್ಷಕ್ಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿ.
ಇಲ್ಲ, ಅದು ನೋಡೋಣ ಆಟ. ಅಲ್ಲಲ್ಲ, ಆ ಸಮಯಕ್ಕೆ ನೋಡೋದು.
ನಿಮ್ಮ ಹೆಸರು?
ಅಶೋಕ್ ಪೂಜಾರಿ.